Finally we reached our heaven place, Raghavendra Swami Math.
ಅದವ ಅಲ್ಲಿ ನೋಡಿ ಇದು.
ನೋಡಿ, ಇದು ಅಭಯಾಂಜನೇಯ ಆ, ಮೂರ್ತಿ. ಫ್ರೆಂಡ್ಸ್, ನಾವೀಗ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿದ್ದೀವಿ. ನಾವು ಈಗ ಎಲ್ಲಿದ್ದೀವಿ ಅಂದರೆ ಶ್ರೀ ಅಪ್ಪಣ್ಣಾಚಾರ್ಯರ ಮನೆ ಜೊತೆಗೆ ಬಿಚ್ಚಾಲಿ ನಾಗಪ್ಪ, ಕೃಷ್ಣ ಸರ್ಪ, ರಾಯರು ವಿಶ್ರಾಂತಿ ಪಡೆಯುತ್ತಿರುವ ಸ್ಥಳ.
ಅಪ್ಪಣ್ಣಾಚಾರ್ಯರ ಮನೆ.
ಟೋಟಲ್ ಮೂರು. ಕಪ್ಪದ ಕಟ್ಟಿ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರ ಸೇವಾ ಟ್ರಸ್ಟ್ ಭಿಕ್ಷಾಲಯ ಬಿಚ್ಚಾಲಿ ಆಮ್, ದೇವಸ್ಥಾನಕ್ಕೆ ಬಂದಿದ್ದೀವಿ. Hello everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಿ ಕೆ ಗರ್ಲ್ ಅಮೃತ. ಇವತ್ತು ಹೇಳಿದ್ನಲ್ಲ ಹಾಗೆ ಮಂತ್ರಾಲಯ ಹೋಗ್ತಿದ್ದೀವಿ. ಮಂತ್ರಾಲಯ ಹೋಗೋಕ್ಕೆ ಅಂತ ಆಲ್ರೆಡಿ ಟ್ರೈನ್ ಹತ್ ಕೂತಿದ್ದೀವಿ. ನಮ್ಮ ಸೀಟ್ ಎಲ್ಲೆಲ್ಲಿ ರಿಸರ್ವೇಷನ್ ಆಗಿದೆ ಅಲ್ಲಿಗೆ ಹತ್ ಕೂತಿದ್ದೀವಿ. ಬಟ್ ಆಗಲೇ ಸ್ಟಾರ್ಟ್ ಮಾಡಬೇಕಿತ್ತು, ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಹೀಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ನನ್ನ ವೀಡಿಯೋಸ್ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಟ್ರೈನ್ ಮೂವ್ ಆಗ್ತಿದೆ. ಇಲ್ಲಿ ಇಂಡಿಯಾ ಫ್ಲಾಗ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಾರ್ತಿದೆ. ಫೈನಲಿ ಮಂತ್ರಾಲಯಕ್ಕೆ ಬಂದ್ವಿ ಫ್ರೆಂಡ್ಸ್. ಜೊತೆಗೆ ಇನ್ನೊಂದೇನೋ ಆಯಿತು, ಏನು ಅಂತ ಆಮೇಲೆ ಹೇಳ್ತೀನಿ, ಏನಾಯಿತು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವಾಗ ನಾವು ಮಂತ್ರಾಲಯದಲ್ಲಿದ್ದೀವಿ.
ನಾವು ಬಂದೇವಾ, ನಾವು ಬಂದೆ.
ರೇಖಾಂಟಿ ಒಂಚೂರು ಮುಖ ತೋರಿಸಿ ಮಾಡಿ.
ಅಕ್ಕ ಯಾತಮಗದ
ಆಟೋದಲ್ಲಾಗಮ್ಮ ಬನ್ನಿ.
ಆಯ್ತು ಕಣ.
Finally we reach to Mantralaya.
Railway ಸ್ಟೇಷನಿಂದ ದೇವಸ್ಥಾನದ ಹತ್ರಕ್ಕೆ ಆಟೋ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ಬರ್ತಿದ್ದಾಗೆ ನೋಡಿ ಎಲ್ಲ ಇಲ್ಲಿ ಟೀ ಹುಡುಕ್ತಂಡು ಕೂತವ್ರೆ.
Heaven place Raghavendra Swami Math ಬಂದ್ವಿ ಅಂತೂ ತಲುಪಿದ್ವಿ. ಒಳಗಡೆ ಬರ್ತಿದ್ದಾಗೆ ಏನೋ ಒಂದು ಪಾಸಿಟಿವಿಟಿ, ಅಷ್ಟು ಚೆನ್ನಾಗಿ ಅನಿಸ್ತಿದೆ. ಎಲ್ಲರೂ ಒಳಗಡೆ ಬಂದ್ವಿ.
ಹಾ, ಅಲ್ಲೇ ಅಲ್ಲೇ ಮಾದಮ್ಮ.
ಮಂತ್ರಾಲಯದಲ್ಲಿ ಎಲ್ಲಿ ನೋಡಿದ್ರು ರಾಘವೇಂದ್ರ ಸ್ವಾಮಿಗಳ ಪ್ರಿಯವಾದ ಈ ಹಸುಗಳು ಕಾಣಿಸ್ತಿರ್ತವೆ.
ಏನೇ ಆದರೂ ಮಂತ್ರಾಲಯ ನೋಡಿದ್ರೆ ಒಂದು ಹೆವೆನ್ ಪ್ಲೇಸ್ನ ನೋಡಿದಾಗ ಅನಿಸ್ತಿದೆ ಫ್ರೆಂಡ್ಸ್. ನೀವು ಕೂಡ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸು.
ಶಿವನ್ ತೆಗಿರಕ್ಕಿಂತ ಬಾ.
ಏನ್ ಬರೀ ಫೋನ್ ಇಟ್ಕೊಂಡ್ ಇಟ್ಕೊಂಡಿ.
ಇವರೊಬ್ರು ಕ್ಯಾಮ್ರಾಮ್ಯಾನ್, ನನ್ನ ಫೋಟೋ ಇವರೇ ತೆಗಿತಾ ಇರೋದು ಫ್ರೆಂಡ್ಸ್. ಕ್ಯಾಮ್ರಾಮ್ಯಾನ್ ಇವರು, ಇವರಂತೂ ಬಿಡೋದಿಲ್ಲ. ಹಲೋ, ನೀವೊಂದು ಹಾಯ್ ಹೇಳಿ. ಹಾಯ್ ರುಕಮ್ಮ, ಹಾಯ್ ಹೇಳ್ಬೇಕು. ಹಾಯ್ ಹಾಯ್ ಅಂತ ಹಿಂಗೆ ಮಾಡಿ.
ಮಂತ್ರಾಲಯಕ್ಕೆ ಬಂದ್ವಿ. ಒಂದು ಗಂಟೆಗೆ ರೀಚ್ ಆಗಬೇಕಾಗಿರೋರು ಐದು ಗಂಟೆಗೆ ರೀಚ್ ಆದ್ವಿ. ಟ್ರೈನ್ ಮುಂದೆ ಸ್ಟಾಪ್ ಹೋಗಿ ಇಳಿದು. ಸೊ ಅದಕ್ಕೆ ನೆಕ್ಸ್ಟ್ ಟೈಮ್ ನೀವು ಆ ಥರ ಮಾಡ್ಕೋಬೇಡಿ, ಅವೇರ್ನೆಸ್ ಆಗಿರಿ. ಇವಾಗ ಮಂತ್ರಾಲಯಕ್ಕೆ ನಾವು ಬರ್ತಿದ್ದಾಗೇ ಅಭಿಷೇಕ ನಡೀತಾ ಇದೆ ಒಳಗಡೆ, ಅದ್ರದ್ದು ವಿಡಿಯೋ ಇದು. ಫೋಟೋ ಹಾಕಿದ್ದಾರೆ ಅಷ್ಟೇ, ಇವಾಗ ಅಭಿಷೇಕ ಆಗ್ತಿದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇವಾಗ
ಬೆಳಗಿನ ವೈಬ್ಸ್ ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಿದೆ ಅಂತ, ಎಷ್ಟು ಚಂದ ಕಾಣಿಸ್ತಿದೆ. ಇವಾಗ ನಾವು ಸ್ನಾನ ಮಾಡೋಕ್ಕೆ ಹೋಗಬೇಕು.
ಇವಾಗ ಹೊಳೆಯಲ್ಲಿ ಸ್ನಾನ ಮಾಡಬೇಕು, ಸೊ ಅದಕ್ಕೆ ಹೋಗ್ತಿದ್ದೀವಿ. ರೂಮ್ ಮಾಡಿದ್ದೀವಿ, ಬಟ್ ಆದರೂ ಹೊಳೆಯಲ್ಲೇ ಸ್ನಾನ ಮಾಡೋಣ ಅಂತೇಳಿ ಹೊಳೆಗೆ ಹೋಗ್ತಿದ್ದೀವಿ. ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಸ್ಯಾರಿ ತಗೊಬಂದಿದ್ದೀನಿ, ಸ್ಯಾರಿ ಹಾಕೋತೀನಿ, ಆವಾಗ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಅಲ್ಲಿ ತನಕ. ಹೊಳೆಯಲ್ಲಿ ನೀರು ಅಷ್ಟೇನಿಲ್ಲ ಫ್ರೆಂಡ್ಸ್, ಹೊಳೆಯಲ್ಲಿ ನೀರು ಕಡಿಮೆ ಐತೆ. ಇಲ್ಲಿ ಒಂಟೆನೂ ಐತೆ, ನಮಗೆ ನೋಡೋದಕ್ಕೆ ಸ್ಟ್ಯಾಚ್ಯೂ ಥರ ಕಾಣಿಸ್ತು, ಬಟ್ ಆದರೆ ಅದು ರಿಯಲ್ ಒಂಟೆ. ಒಂಟೆ ರೈಡ್ ಬೇಕು ಅಂದರೆ ಮಂತ್ರಾಲಯದಲ್ಲಿ ಸಿಗುತ್ತೆ ನೋಡಿ.
ರಾಘವೇಂದ್ರ ಸ್ವಾಮಿಗಳ ದರ್ಶನ ಆದಮೇಲೆ ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀವಿ. ನನಗೆ ಮಂತ್ರಾಲಯ ಹೋಗ್ತಿದ್ದೀವಿ ಅಂದಾಗಲೇ ಏನಾದರೂ ಸೇವೆ ಮಾಡಬೇಕು ಅಂತ ಅನಿಸಿತು. ಅದಕ್ಕೋಸ್ಕರ ಹೆಜ್ಜೆ ನಮಸ್ಕಾರ ಮಾಡೋಣ ಅಂತೇಳಿ ಅಂದ್ಕೊಂಡು ಹೋಗಿದ್ದೆ. ಹಾಗೆ ಹೆಜ್ಜೆ ನಮಸ್ಕಾರ ಮಾಡಿದೆ. ಇದು ರಾಘವೇಂದ್ರ ಸ್ವಾಮಿಗಳ ಹದಿನೆಂಟನೇ ತಾರೀಕು ಅಲಂಕಾರ ಫ್ರೆಂಡ್ಸ್. ಇವಾಗ ಪ್ರಸಾದ ತಿನ್ನೋಣ ಅಂತ ಬಂದಿದ್ದೀವಿ. ಇವರು ಮಠದ ಪೂಜ್ಯ ಪೀಠಾಧಿಪತಿಗಳು ಇವಾಗಿರೋರು, ಮತ್ತಿದು ರಾಘವೇಂದ್ರ ಸ್ವಾಮಿಗಳು. ಆ ಸ್ಯಾರಿ, ಆ ನಾಮ ಎಲ್ಲ ನೋಡ್ತಿದ್ರೆ ತುಂಬ ಪಾಸಿಟಿವ್ ವೈಬ್ ಸಿಗುತ್ತೆ ಫ್ರೆಂಡ್ಸ್. ಇದು ರಾಘವೇಂದ್ರ ಸ್ವಾಮಿಗಳ ಪ್ರಸಾದ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಪ್ರಸಾದವನ್ನು ಸಂತರ್ಪಣೆ ಮಾಡ್ತಾರೆ. ಆದರೆ ಏಕಾದಶಿ ದಿನ ಬಿಟ್ಟು, ಏಕಾದಶಿ ದಿನ ಪ್ರಸಾದ ಇರೋದಿಲ್ಲ.
ನೋಡಿ ಫ್ರೆಂಡ್ಸ್, ನಾನು ಈ ಥರ ರೆಡಿಯಾಗಿದ್ದೀನಿ. ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಟೆಂಪಲ್ಗೆ ಸ್ಯಾರಿ ಹಾಕೊ ಬಂದಿರೋದು. ಮಂತ್ರಾಲಯಕ್ಕೆ ಅಂತಲೇ ಹೇಳಿ ಹೊಸ ಸ್ಯಾರಿನ ತಗೊಂಡಿದ್ದೆ. ಈ ಥರ ರೆಡಿಯಾಗಿದ್ದೀನಿ ನಾನು. ಬೆಳಿಗ್ಗೆನೇ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಬೆಳಿಗ್ಗೆ ತೋರ್ಸೋಕ್ಕಾಗಿಲ್ಲ, ಸೊ ಅದಕ್ಕೆ ಇವಾಗ ತೋರಿಸ್ತಿದ್ದೀನಿ. ನೆಕ್ಸ್ಟ್ ಇವಾಗ ನಮಗೆ ಸೆವೆನ್ ತರ್ಟಿಗೆ ಟ್ರೈನ್ ಇರೋದ್ರಿಂದ ಅರ್ಜೆಂಟಲ್ಲಿ ದೇವಸ್ಥಾನ ಎಲ್ಲ ನೋಡ್ಕೊ ಬಂದ್ವಿ. ಸೊ ಅದಕ್ಕೋಸ್ಕರ ಅಷ್ಟೊಂದೇನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಜೊತೆಗೆ ಒಳಗಡೆನೂ ಏನು ವೀಡಿಯೋ ಮಾಡೋ ಹಾಗಿಲ್ಲ. ಇವಾಗ ನೆಕ್ಸ್ಟ್ ಪಂಚಮುಖಿ ಮತ್ತು ಬಿಚ್ಚಾಳಮ್ಮ ಟೆಂಪಲ್ಗೆ ಹೋಗ್ತಿದ್ದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ವಿಡಿಯೋನ ತೆಗೆದ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಅಭಯಾಂಜನೇಯ ಟೆಂಪಲಲ್ಲಿದ್ದೀವಿ. ಇದು ಅಭ ಅಭಯಾಂಜನೇಯ ಸ್ಟ್ಯಾಚ್ಯೂ. ಇಲ್ಲೆಲ್ಲ ಅಕ್ಕ ಬಾಂಡ್ಸ್ ಹೋಯ್ತವ್ರೆ, ಅಕ್ಕ ಬಾಂಡ್ಸ್ ನೋಡಿ. ಇದು ಅಭಯಾಂಜನೇಯ ಮೂರ್ತಿ ಫ್ರೆಂಡ್ಸ್. ನಾವೀಗ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿದ್ದೀವಿ.
ಇಲ್ಲಿ ಪಂಚಮುಖಿ ಪಾದರಕ್ಷೆಗಳು ಇದೆ ಫ್ರೆಂಡ್ಸ್, ತೋರಿಸ್ತೀನಿ ರೀ. ಆಂಜನೇಯನ ದೇವಸ್ಥಾನ ಅಂದಮೇಲೆ ಮಂಕೀಸ್ ಇಲ್ಲ ಅಂದರೆ ಹೇಗೆ ಫ್ರೆಂಡ್ಸ್? ನೋಡಿ ಸುತ್ತಮುತ್ತ ಬರೀ ಮಂಕೀಸ್. ಅನ್ಫಾರ್ಚುನೇಟ್ಲಿ ಒಳಗಡೆ ಪಂಚಮುಖಿ ಇದಿರೋದನ್ನ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹಂಗೆ ಹಂಗೆ ಹೋಗ್ತಿದೀವಿ. ಬಂಡೆ ಇಲ್ಲಿ ಇಷ್ಟು ದೊಡ್ಡ ಬಂಡೆ, ಒಂದೇ ಒಂದು ಸೈಡು ಸ್ವಲ್ಪ ಸ್ವಲ್ಪ ಗ್ಯಾಪಲ್ಲಿ ಕೂತಿದೆ ನೋಡಿ. ಅಲ್ಲೊಂದು ಸ್ವಲ್ಪ ಮತ್ತೆ ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ ಮತ್ತೆ ಇಲ್ಲೊಂದು ಸ್ವಲ್ಪ ಗ್ಯಾಪಲ್ಲಿ ಕೂತಿದೆ. ಇಷ್ಟು ದೊಡ್ಡ ಬಂಡೆ. ನಾವು ಈಗ ಎಲ್ಲಿದ್ದೀವಿ ಅಂದರೆ ಶ್ರೀ ಅಪ್ಪಣ್ಣಾಚಾರ್ಯರ ಮನೆ, ಜೊತೆಗೆ ಬಿಚ್ಚಾಲಿ ನಾಗಪ್ಪ, ಕೃಷ್ಣ ಸರ್ಪ, ರಾಯರು ವಿಶ್ರಾಂತಿ ಪಡೆಯುತ್ತಿರುವ ಸ್ಥಳ. ಟೋಟಲ್ ಮೂರು ಕಡೆಗೂ ಒಟ್ಟಿಗೆ ಬಂದಿದ್ದೀವಿ. ಇವರೆಲ್ಲ ಬಂದವರೇ ಒಟ್ಟೊಟ್ಟಿಗೆ.
ಒಟ್ಟಿಗೆ ಬಂದೀವಿ ಮೈಸೂರಿಂದ.
ಹಾ, ನೀವೆಲ್ಲ ಟಿಕೆಟ್, ನನ್ನ ಟಿಕೆಟ್ ಇಲ್ಲ. ಏನೋ ರಿಸರ್ವೇಶನ್, ನನ್ನ ರಿಸರ್ವೇಶನ್ ಇಲ್ಲ. ಇದು ಮುಂದೆ ಎಲ್ಲ ಇವಾಗ ಎಲಿವೇಶನ್ ಮಾಡಿರೋ ಥರ ಇದ್ದಾರೆ, ಬಟ್ ಒಳಗಡೆ ಆಗಿನ ಕಾಲದ ಥರನೇ ಐತೆ ಫ್ರೆಂಡ್ಸ್. ಇದು ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ನೋಡಿ, ಈ ಥರ ಐತೆ. ಜೊತೆಗೆ ಇದು ಮನೆ, ಮನೆ ತುಂಬ ಫೋಟೋಸ್ ಹಾಕಿದ್ದಾರೆ, ತೋರಿಸ್ತೀನಿ.
ಏನಿದು ಅಕ್ಕ?
ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಇಲ್ಲಿ ಬರ್ದಿ ನೋಡು. ಕೃಷ್ಣ ಸರ್ಪ, ಜೊತೆಗೆ ಆಂಜನೇಯ ಇದೆ,
ಇಲ್ಲೇ ಬಂದು ಹಿಂಗೇನಪ್ಪ ಇಲ್ಲೇ.
ಜೊತೆಗೆ ಇಲ್ಲೊಂದು ಮರ ಕೂಡ ಇದೆ. ದಪ್ಪದ ಕಟ್ಟಿ ಬಿಚ್ಚಾಲಿ ಅಪ್ಪಣ್ಣಾಚಾರ್ಯರ ಸೇವಾ ಟ್ರಸ್ಟ್ ಭಿಕ್ಷಾಲಯ ಬಿಚ್ಚಾಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಟೆಂಪಲ್ಗೆ. ಇಲ್ಲಿ ಇದು ಅಪ್ಪಣ್ಣಾಚಾರ್ಯರ ಕ್ಷೇತ್ರ. ಅಪ್ಪಣ್ಣಾಚಾರ್ಯರು ಅಂದ್ರೆ ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಶಿಷ್ಯರು. ಅವರ ಕ್ಷೇತ್ರಕ್ಕೆ ಬಂದಿದ್ದೀವಿ. ಮೇ ಬಿ ಇವರೇ ಅಪ್ ಅಲ್ಲಿ ಕೆಳಗಡೆ ಕೂತಿದಾರಲ್ಲ ಅವ್ರ ಅಪ್ಪಣ್ಣಾಚಾರ್ಯರು, ಮೇಲಿರೋರು ರಾಘವೇಂದ್ರ ಸ್ವಾಮಿಗಳು. ಗೈಸ್, ಇದು ನೆಕ್ಸ್ಟು ಗಣೇಶ ಸುಬ್ರಹ್ಮಣ್ಯ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಇವಳಿಗಂತೂ ಜಾಸ್ತಿ ಒಳ್ಳೇದು ಮಾಡಪ್ಪ.
ಬೇಡ, ನಿಮ್ಗೆ ಒಳ್ಳೇದಾಗ್ಲಿ.
ನೆಕ್ಸ್ಟು ಇದು ವ್ಯೂ ಮಾತ್ರ ಸಖತ್ತಾಗೈತೆ ಗೈಸ್. ಇಲ್ಲಿ ಬೋಟಿಂಗ್ ಕೂಡ ಐತೆ.
ಹೋಗೋದ ಬನ್ನಿ.
If want you can go ಅಂತ ಹೇಳಿದ್ರು. ನೆಕ್ಸ್ಟ್ ಇಲ್ಲಿ ಮೊಸಳೆಗಳೆಲ್ಲ ಐತಂತೆ, ಹುಷಾರಾಗಿರ್ಬೇಕು ಅಂತ ಹೇಳಿದ್ದಾರೆ. ಏನಿದು ಗೊತ್ತಿಲ್ಲ. ಶ್ರೀ ನಾಗಲೇಖ ಅಂತ ಐತೆ. ನಾಗಲೇಖ ಮೀನ್ಸ್ ಇದು ಮಲ್ಲಿಗೆ ಗಿಡ ಐತೆ, ಅದಕ್ಕೆ ಮೇ ಬಿ ಏನಾದರೂ ನಾಗರ ಹಾವು ಇಲ್ಲೆಲ್ಲ ಇದೆ. ನಾಗರ ಹಾವು ಇದೆಲ್ಲ ಎಲ್ಲೋ ಬೆಳೆದಿದಾರಲ್ಲ, ಇದೆಲ್ಲ ನಾಗರ ಹಾವುಗಳದ್ದು. ನಾಗಲೇಖ ಅಂತ ಇದೆ. ಮೇಲ್ಗಡೆ ಇಲ್ಲಿ ಏನು ಇದ್ರದ್ದು ಹೂದು ಮಲ್ಲಿಗೆ ಹೂ ಗಿಡನ ನೆಟ್ಟಿದ್ದಾರೆ.
ಶ್ರೀ ಉಷಾ ಪ್ರತ್ಯುಷ ಸಹಿತ್ ಸೂರ್ಯನಾರಾಯಣ್ ಪ್ರಸಿದ್ಧ ಸೂರ್ಯನಾರಾಯಣ ದೇವರಿದು ನೋಡಿ. ಒಳ್ಳೇದು ಮಾಡಪ್ಪ. ಇಲ್ಲಿ ನೇಚರ್ ಮಾತ್ರ ಸಖತ್ತಾಗೈತೆ ಫ್ರೆಂಡ್ಸ್. ಇಲ್ಲೆಲ್ಲ ನಾಗರ ಹಾವುಗಳದೆಲ್ಲ ಕಲ್ಲಿದೆ. ಜೊತೆಗೆ ಇಲ್ಲಿ ಏನೋ ಇಷ್ಟು ಅಗ್ಲಕ್ಕೆ ಫುಲ್ಲು ಸಗಣಿ ಸಾರಿಸಿ ಅದಕ್ಕೆ ಇದನ್ನ ಬಿಟ್ಟಿದ್ದಾರೆ ರಂಗೋಲಿನ. ಇದು ಹೋಮಕುಂಡ. ಇದು ಶನೇಶ್ವರ ಸ್ವಾಮಿ ಪ್ರಸನ್ನೋಭವ್ ಲಕ್ಷ್ಮೀ ಸಹಿತ್ ಉಗ್ರ ನರಸಿಂಹ ಸ್ವಾಮಿ. ಇದು ಮುಂದೆಗಡೆ ಇರೋದು ಲಕ್ಷ್ಮೀ ಸಹಿತ್ ಉಗ್ರ ನರಸಿಂಹ ಸ್ವಾಮಿ.
ಎಲ್ಲ ಮುಳುಗೋಗಿರ್ತಾವ ನೀರು ಬರ್ಬೇಕಾದ್ರೆ.
ಇದು ಸರ್ಪ ನಗರವು. ಬಾ ನೆಕ್ಸ್ಟು ನಮ್ಮ ಶಿವಪ್ಪ ಲಿಂಗ, ಲಿಂಗದ ಎದುರುಗಡೆ ಬಸವಣ್ಣ.
ಶ್ರೀ ಮಹಾರುದ್ರ.
ಮಹಾರುದ್ರ ಏನೋ ದವರು, ಶ್ರೀ ಮಹಾರುದ್ರದವರು ಅಂತೈತೆ. ಲಿಂಗ ಸರ್ಪ ಎಲ್ಲ ಐತೆ. ಅಲ್ಲಿಂದಾನೇ ನಮಸ್ಕಾರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಹೇಳಬೇಕಂದ್ರೆ ಎಲ್ಲ ಕಡೆನೂ ಸರ್ಪದ್ದು ಈ ಥರ ಸರ್ಪದ ಇದನ್ನ ಮಡಗಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆನೂ ಐತೆ, ಇಲ್ಲೂ ಎಲ್ಲ ಕಡೆನೂ ಐತೆ. ಇದು ವ್ಯಾಸರಾಜರದು ಪ್ರತಿಷ್ಠಾಪಿಸಿದ ಶ್ರೀ ಮುಖ್ಯ ಪ್ರಾಣದೇವರು ವ್ಯಾಸರಾಜರು. ನೆಕ್ಸ್ಟು ಇದರಲ್ಲಿ ಅಬ್ ಅಖಂಡ ಜ್ಯೋತಿ. ನೆಕ್ಸ್ಟು ಇದು ಶ್ರೀ
ಇದು ಅಪ್ಪಣ್ಣಾಚಾರ್ಯರು ರಚಿಸಿದ ಏಕಶಿಲಾ ಪ್ರಿಯ ಬೃಂದಾವನ.
ಇಲ್ಲೊಂದು ಲಿಂಗ ಕಟ್ಟೆ. ಜೊತೆಗೆ ಇಲ್ಲಿರುವಂಥ ಬೃಂದಾವನ ಏಕಶಿಲೆಯಿಂದ ಮಾಡಿರುವಂಥದ್ದು. ಜಪದ ಕಟ್ಟಿ ಭಿಕ್ಷಾಲಯ ಶ್ರೀ ಅಪ್ಪಣ್ಣಾಚಾರ್ಯರ ಪ್ರಿಯ ಮಂತ್ರಾಲಯ. ಇದು ಏಕಶಿಲಾ ಮೂರ್ತಿಯಿಂದ ಆಗಿರೋ ಮಾಡಿರೋದು. ನೆಕ್ಸ್ಟ್ ಇದು ಬಿಚ್ಚಾಲಮ್ಮ ಟೆಂಪಲ್.
ಇದು ಬಿಚ್ಚಾಲಮ್ಮ ಎರಡು ವಿಗ್ರಹಗಳು.
ನಮ್ಮ ಟೆಂಪಲ್ ಈ ಥರ ಇತ್ತು ಫ್ರೆಂಡ್ಸ್. ಇವಾಗ ಹೊಸದಾಗಿ ನ್ಯೂ ಟೆಂಪಲ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ.
ಓಲ್ಡ್ ಟೆಂಪಲ್ ತೋರಿಸಿದ್ನಲ್ಲ ಫ್ರೆಂಡ್ಸ್, ಆ ಥರ ಇತ್ತು. ಇವಾಗ ನ್ಯೂ ಟೆಂಪಲ್ ಈ ಥರ ಕನ್ಸ್ಟ್ರಕ್ಟ್ ಮಾಡಿರೋದು ತುಂಬ ಚೆನ್ನಾಗೈತೆ. ಮಸ್ಟ್ ವಿಸಿಟೆಡ್ ಪ್ಲೇಸ್, ಎಲ್ಲರೂ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಜೊತೆಗಿಲ್ಲಿ ಇಲ್ಲಿ ಅಪ್ಪಣ್ಣಾಚಾರ್ಯರು ಏಕಶಿಲಾ ಮೂರ್ತಿಯಿಂದ ಮಾಡಿರುವಂತಹ ಬೃಂದಾವನ ಕೂಡ ಇದೆ. ಅಪ್ಪಣ್ಣಾಚಾರ್ಯರಿಗೆ ಇದೇ ಪ್ರಿಯ ಬೃಂದಾವನ ಅಂತೆ, ಅದು ಇದೆ. ಜೊತೆಗೆ ಇಲ್ಲಿ ಬಿಚ್ಚಾಲಮ್ಮ ದೇವಸ್ಥಾನ ಕೂಡ ಪಕ್ಕದಲ್ಲೇ ಇದೆ. ಅದನ್ನ ಬಿಟ್ಟರೆ ಇಲ್ಲೇ ಒಂದು ಸ್ವಲ್ಪ ಪಕ್ಕದಲ್ಲಿ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಮತ್ತು ಅಪ್ಪಣ್ಣಾಚಾರ್ಯರ ಮನೆ ಅದೆಲ್ಲ ಇದೆ. ಸೊ ಮಂತ್ರಾಲಯಕ್ಕೆ ಬಂದಾಗ ಮಿಸ್ ಮಾಡದೆ ಇದನ್ನೆಲ್ಲ ಬಂದು ನೋಡ್ಕೊಂಡು ಹೋಗಿ. ಸರ್ಪಗಳದ್ದೇ ಜಾಸ್ತಿ ದೇ ಕಲ್ಲುಗಳನ್ನೆಲ್ಲ ಫುಲ್ಲು ಸರ್ಪಗಳ ಕಲ್ಲನ್ನೇ ನೋಡ್ಬೋದು ಈ ದೇವಸ್ಥಾನದಲ್ಲಿ. ಅದು ಅಲ್ಲದೆ ಅಪ್ಪಣ್ಣಾಚಾರ್ಯರ ಮನೆಯಲ್ಲೂ ಕೂಡ ಒಂದು ಯಾವುದು ಕೃಷ್ಣ ಸರ್ಪ ಅಂತ ಒಂದು ಇದನ್ನು ಹಾಕಿದ್ದಾರೆ, ಅಲ್ಲೂ ಕೂಡ ಅದನ್ನು ನೋಡಿದ್ವಿ. ಹಾಗೆ ಇಲ್ಲೂ ಕೂಡ ಅಪ್ಪಣ್ಣಾಚಾರ್ಯರ ಪ್ರಿಯ ಬೃಂದಾವನದಲ್ಲೂ ಕೂಡ ಹಾಗೇನೆ ಸರ್ಪಗಳದ್ದು ಜಾಸ್ತಿ ಇದೆ ಕಲ್ಲುಗಳು. ಒಂದು ಕಾಮಿಡಿ ನೋಡ್ತೀನಿ, ತೋರಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲೊಬ್ರು ಕ್ಯಾಮ್ರಾಮ್ಯಾನ್ ನೋಡಿ ಫೋಟೋನ ಝೂಮ್ ಹಾಕೊಂಡು ಹೆಂಗೆ ತೆಗಿತವ್ರೆ ಅಂದರೆ ಹುಂಡಿ ಮಾತ್ರ ಕಾಣಿಸ್ತೈತಿ, ಇನ್ನೇನು ಕಾಣಿಸ್ತಾ ಇಲ್ಲ. ಇರಿ ಝೂಮ್ ಹಾಕಿ ತೋರಿಸ್ತೀನಿ. ಹುಂಡಿ ಹುಂಡಿನ ಫೋಟೋ ತೆಗಿತವ್ರೆ ಫ್ರೆಂಡ್ಸ್ ಇವರೇ ಅಂತ ಲೆಜೆಂಡ್ ಇವರೇ. ಸನ್ ಫ್ಯಾಕ್ಟ್ರಿ ಅಂತೆ ಗಾಯ್ಸ್, ಯಾವುದು ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಕೃಷ್ಣಪ್ಪ ಹೇಳ್ತಾ ಇರೋದು ಐಸನ್ ಫ್ಯಾಕ್ಟ್ರಿ ಅಂತ.
ಮಿಲ್
ರೈಸ್ ಮಿಲ್ಲು.
ರೈಸ್ ಮಿಲ್ ಅಂತೆ, ಐಸನ್ ಅಲ್ಲ ರೈಸ್ ಮಿಲ್ ಅಂತೆ, ಹಳೇ ಫ್ಯಾಕ್ಟ್ರಿ. ನಮ್ಮ ರಕ್ಷಿ ನೋಡಿ ಫ್ರೆಂಡ್ಸ್ ಹೆಂಗ್ ಕೂತವಳೆ,
ಯೋಚನೆ ಮಾಡ್ತಾವಳೆ.
ಏನೋ ಯೋಚನೆ ಮಾಡ್ತಾವಳೆ. ಇದು ಈ ಬಿಚ್ಚಾಲಮ್ಮ ದೇವಸ್ಥಾನ ಬಾಳೆಹಣ್ಣು ಹಾಗೂ ಮತ್ತೆ ಬೆಲ್ಲದಿಂದ ಕಟ್ಟಿರೋದಂತೆ.
ಹಾ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಸ್ಟ್ ವಿಸಿಟೆಡ್ ಪ್ಲೇಸ್, ಪ್ಲೀಸ್ ಬಂದು ವಿಸಿಟ್ ಮಾಡಿ. ಇವಾಗ ಎಲ್ಲ ದೇವಸ್ಥಾನನೂ ಮುಗಿಸ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇವಾಗ ಟ್ರೈನ್ ಆದರೆ ನಮಗಿರೋದು ಸೆವೆನ್ ತರ್ಟಿಗೆ, ನಾವು ಬಂದಿರೋದು ಎಷ್ಟು ಫೋರ್ ಓ ಕ್ಲಾಕ್ಗೆ. ಇನ್ನು three three hours fifteen minutes fifty sorry thirty minutes ಕಾಯಬೇಕು. ಅಷ್ಟು ಬೇಗ ಬಂದಿದ್ದೀವಿ ಯಾಕೆ ಅಂದರೆ ನಿನ್ನೆ ಟ್ರೈನ್ ಮಿಸ್ ಆಗಿತ್ತಲ್ಲ, ಸೊ ಆ ಥರ ಮಿಸ್ ಆಗಬಾರ್ದು ಅಂತ ಹೇಳಿ ಬಂದಿದ್ದೀವಿ. ಫ್ರೆಂಡ್ಸ್ ಏನಾಗಿದೆ ಅಂತಂದರೆ ನಮ್ಮ ಟ್ರೈನ್ ಇದ್ದಿದ್ದು ಸೆವೆನ್ ಫಿಫ್ಟೀನ್ಗೆ, ಈಗ ಆಲ್ರೆಡಿ ಸೆವೆನ್ ಫಿಫ್ಟಿ ತ್ರೀ ಅಂದರೆ ಒನ್ ಅವ್ ಆಲ್ಮೋಸ್ಟ್ ಇನ್ನೇನು ಇನ್ನು ಫಿಫ್ಟೀನ್ ಮಿನಿಟ್ಸ್ ಹೋದರೆ ಒನ್ ಅವರ್ ಡಿಲೇ ಆಗಿದೆ. ನಮ್ಮ ಟ್ರೈನ್ ಇನ್ನೂ ಬಂದೇ ಇಲ್ಲ. ಇನ್ನೂ ಎಷ್ಟೊತ್ತು ವೆಯ್ಟ್ ಮಾಡಬೇಕಂತ ಗೊತ್ತಿಲ್ಲ. ನಿನ್ನೆಯಿಂದ ಯಾಕೆ ಹಿಂಗೆ ಐತೈತೆ ಅಂತಲೂ ಗೊತ್ತಿಲ್ಲ. ಸೊ ಇನ್ನೂ ವೆಯ್ಟ್ ಮಾಡ್ತಾನೆ ಇದ್ದೀವಿ. We are finally back to Mysuru. ಹಂಗೋ ಹಿಂಗೋ ಎಲ್ಲ ಸಾಹಸ ಮಾಡಿಕೊಂಡು ಮೈಸೂರಿಗೆ ವಾಪಸ್ ಬಂದ್ವಿ. ಯಾಕೆಂದರೆ ನಮ್ದು ಆ ಕಡೆಯಿಂದ ಬ್ಯಾಂಗ್ಳೂರಿಗೆ ರಿಸರ್ವೇಷನ್ ಆಗಿತ್ತು. ಬ್ಯಾಂಗ್ಳೂರಿಂದ ಮತ್ತೆ ಮೈಸೂರಿಗೆ ಟ್ರೇ ಟಿಕೆಟ್ ತಗೊಂಡು ಟ್ರೇ ಮೈಸೂರು ಟ್ರೈನ್ ಹತ್ತಿ ಬಂದ್ವಿ. ಇವಾಗ ಮನೆಗೆ ಹೊರಡಬೇಕು ಆಟೋ ಮಾಡಿಕೊಂಡು ಅಷ್ಟೇ ಫ್ರೆಂಡ್ಸ್. ನನ್ನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಂದೇನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much for watching.